ನಮಸ್ತೆ ಎಲ್ಲರಿಗೂ, ನಮ್ಮ ಚಾನಲ್ಗೆ ಸ್ವಾಗತ. ನಿಮಗೆಲ್ಲರಿಗೂ ದಯವಿಟ್ಟು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋ ಸಪೋರ್ಟ್ ಮಾಡಿ, ಆದಷ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಒಂದು ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ದೀನಿ ನಿಮಗೆ. ಇವತ್ತು ನಾನು ಒಳ್ಳೆ ಒಳ್ಳೆ ಟಿಪ್ಸ್ಗಳನ್ನೊಂದಿಗೆ ನಾನು ವಿಡಿಯೋ ಮಾಡೋಣ, ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಟಿಪ್ಸ್ಗಳು ನಾನು ತಗೊಬಂದಿದ್ದೀನಿ. ಒಳ್ಳೆ ಒಳ್ಳೆ ಯೂಸ್ಫುಲ್ ಟಿಪ್ಸ್ಗಳು ನಾನು ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಬನ್ನಿ ನೋಡ್ಕೊಬರೋಣ ಯಾವ ಟಿಪ್ಸು ಅಂತ ಹೇಳ್ಬಿಟ್ಟು. ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ, ಲೇಟ್ ಮಾಡೋದು ಬೇಡ. ಫ್ರಿಜ್ಜು ಕ್ಲೀನ್ ಮಾಡೋವಾಗ ಏನೇನು ಹಾಕಿ ಕ್ಲೀನ್ ಮಾಡಿದ್ರೆ ವಾಸನೆ ಬರಲ್ಲ, ಫ್ರಿಜ್ಜು ದುರ್ವಾಸನೆ ಬರಲ್ಲ ಅಂತ ಹೇಳ್ಬಿಟ್ಟು ನಾನು ಮಾಡಿ ಇವಾಗ ತೋರಿಸ್ತಾ ಇದ್ದೀನಿ ಟಿಪ್ಸು. ಮೊದಲಿಗೆ ನಾನು ನೀರು ಹಾಕೋತಾ ಇದ್ದೇನೆ, ಸ್ವಲ್ಪ ಡಿಶ್ ವಾಶ್ ಹಾಕೋತಾ ಇದ್ದೀನಿ. ನಿಮ್ಮ ಮನೆಗೆ ಯಾವುದೇ ಡಿಶ್ ವಾಶ್ ಇದ್ರೂ ಹಾಕೋಬೋದು, ಪಾತ್ರೆ ತೊಳೆಯೋದು. ಮತ್ತು ವಿನಿಗರ್ ಹಾಕ್ತಾ ಇದ್ದೇನೆ. ವಿನಿಗರ್ ಇಲ್ಲ ಅನ್ನೋರು ನಿಂಬೆಹಣ್ಣು ಇದು ಹಿಂಡು ಆಗಿರುತ್ತಲ್ಲ ಸಿಪ್ಪೆ ಎಲ್ಲನೂ, ಅದೆಲ್ಲ ಚೆನ್ನಾಗಿ ಕುದಿಸ್ಕೊಂಡು ನೀವು ಆ ನೀರಲ್ಲಿ ಬೇಕಾದ್ರೆ ಹಾಕ್ಕೋಬೋದು. ವಿನಿಗರ್ ಹಾಕೋರು ಈ ಜಿಲ್ಲೆಗಳು ಹುಳುಗಳು ಎಲ್ಲ ಸೇರಲ್ಲ ಮತ್ತು ದುರ್ವಾಸನೆ ಬರಲ್ಲ. ವಿನಿಗರ್ ಹಾಕಿದ್ರೆ ತುಂಬ ಕ್ಲೀನ್ ಆಗುತ್ತೆ. ವಿನಿಗರ್ ಇಲ್ಲ ಅಂದರೆ ಮಾತ್ರ ಲೆಮನ್ನ ಯೂಸ್ ಮಾಡಿ, ಇದ್ದರೆ ವಿನಿಗರ್ ಯೂಸ್ ಮಾಡಿ. ನೋಡಿ, ಇದರಲ್ಲೇ ನಾನು ಫ್ರಿಜ್ ಕ್ಲೀನ್ ಮಾಡ್ತೇನೆ. ನೋಡಿ ಎಷ್ಟು ಕ್ಲೀನ್ ಮಾಡ್ಕೋಬೋದು. ಆ ಲಿಕ್ವಿಡಲ್ಲಿ ಏನು ದುರ್ವಾಸನೆ ಏನು ಬರಲ್ಲ. 15 ದಿವ್ಸಕ್ಕೊಂದ್ಸಲಿ, 20 ದಿವ್ಸಕ್ಕೊಂದ್ಸಲಿ ಈ ಥರ ಕ್ಲೀನ್ ಮಾಡ್ಕೊಳ್ಳಿ. ಫ್ರಿಜ್ ಏನು ಒಳಗಡೆ ತರಕಾರಿ ವೆಜಿಟೇಬಲ್ಸ್ ಏನು ಕೊಳ್ತೋಗಲ್ಲ ಮತ್ತು ದುರ್ವಾಸನೆಯೂ ಬರಲ್ಲ. ಮತ್ತೊಂದು ಟಿಪ್ಸು, ಈ ಥರ ನಿಂಬೆಹಣ್ಣನ್ನ ಜಾಸ್ತಿ ಜಾಸ್ತಿ ತಗೊಬಂದು ಇಕ್ಬಿಡ್ತೀರ, ಪದೇ ಪದೇ ಯಾರು ಅಂಗಡಿಗೆ ಹೋಗೋದು ಅಂತ ಹೇಳ್ಬಿಟ್ಟು ಈ ಥರ ಆಗೋಗುತ್ತೆ ನಿಂಬೆಹಣ್ಣು. ಈ ಥರ ಆಗಬಾರ್ದು ಅಂದರೆ ಒಂದು ಒಳ್ಳೆ ಟಿಪ್ಸ್ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಈ ಥರ ಸ್ಟೋರೇಜ್ ಬಾಕ್ಸ್ ಬರುತ್ತೆ, ಮೀಶೋದಲ್ಲೆಲ್ಲ ಸಿಗುತ್ತೆ. ಈ ಥರ ಇಲ್ಲ ಅಂದರೂ ಪರವಾಗಿಲ್ಲ, ಒಂದು ಹೇರೋಟೇಟ್ ಬಾಕ್ಸು, ಯಾವುದು ಪ್ಲ್ಯಾಸ್ಟಿಕ್ ಬಾಕ್ಸ್ ಇದ್ದರೂ ಪರವಾಗಿಲ್ಲ, ಅದರಲ್ಲಿ ಇಟ್ಕೋಬೋದು. ಫಸ್ಟು ನಾನು ಟಿಶ್ಯೂ ಪೇಪರ್ ಇಟ್ಕೋತಾ ಇದ್ದೇನೆ ಬಾಕ್ಸ್ ಒಳಗಡೆ. ಮತ್ತು ಒಂದೊಂದೇ ನಿಂಬೆಹಣ್ಣಿಗೆ ನೋಡಿ, ಈ ಥರ ಮಾಡಿ ಮಾಡಿ ಈ ಥರ ಇಟ್ಕೊಂಡ್ರೆ ಬೇಗ ಕೊಳ್ತೋಗಲ್ಲ. ಎಷ್ಟು ದಿನ ಇಟ್ರು. ನೀವು ಎಷ್ಟಾದರೂ ನಿಂಬೆಹಣ್ಣು ತಗೊಬಂದು ಈ ಥರ ಇಟ್ಕೋಬೋದು. ನಾವು ಹೆಂಗೆ ಫ್ರೆಶ್ಶಾಗಿ ಇಟ್ಟಿರ್ತೀವಿ ಹಾಗೇ ಇರುತ್ತೆ. ಟಿಶ್ಯೂ ಪೇಪರ್ ಎಷ್ಟು ಯೂಸ್ ಆಗುತ್ತೆ ಅಲ್ವಾ? ಪ್ರತಿಯೊಂದು ಮನೆಗೂ ಟಿಶ್ಯೂ ಪೇಪರ್ ಇದ್ದೇ ಇರುತ್ತೆ. ನೋಡಿ, ಈ ಥರ ಸಣ್ಣ ಪುಟ್ಟ ಇದಕ್ಕೆಲ್ಲ ಯೂಸ್ ಮಾಡಿದ್ರೆ ಎಷ್ಟು ಫ್ರೆಶ್ ಆಗಿರುತ್ತೆ ವೆಜಿಟೇಬಲ್ಸ್ಗಳು. ನೋಡಿ, ಈ ಥರ ಇಟ್ಕೊಳ್ಳಿ. ನಾವು ಎಷ್ಟೇ ದಿನ ಇಟ್ಟರು ಫ್ರೆಶ್ಶಾಗಿ ಹಿಂಗೆ ಇರುತ್ತೆ ನಿಂಬೆಹಣ್ಣು. ಒಂದು ಟಿಪ್ಸು, ನಿಮ್ಮ ಫ್ರಿಜ್ಜು ತುಂಬ ವಾಸನೆ ಬರ್ತಾಯಿದ್ರೆ ಬೇಕಿಂಗ್ ಸೋಡಾ ಬರುತ್ತಲ್ಲ, ನೀವು ಇಡ್ಲಿ ದೋಸೆಗೆಲ್ಲ ಯೂಸ್ ಮಾಡ್ತೀರಲ್ಲ, ಅದನ್ನು ಒಂದು ಬಟ್ಲಿಗೆ ಹಾಕ್ಕೊಳ್ಳಿ. ಬಟ್ಲಿಗೆ ಹಾಕ್ಕೊಂಡು ಫ್ರಿಜ್ ಒಳಗಡೆ ಇಡಬೇಕಿದು. ನೋಡಿ, ಈ ಥರ ಯಾವುದೇ ಒಂದು ಫ್ರಿಜ್ ಒಳಗಡೆ ಈ ಥರ ಸೈಡಿಗೆ ಇಟ್ಬಿಡಿ. ಇದು ಏನು ದುರ್ವಾಸನೆ ಬರುತ್ತೆ ಅದೆಲ್ಲ ಇದು ಅಬ್ಸರ್ವ್ ಮಾಡ್ಕೊಳುತ್ತೆ, ಯಾವ ವಾಸನೆನೂ ಬರಲ್ಲ. ಬೇಕಿಂಗ್ ಸೋಡಾ ಇಲ್ಲ ಅನ್ನೋರು ಮತ್ತೊಂದು ಟಿಪ್ಸ್ ಹೇಳ್ತೇನೆ. ಬೇಕಿಂಗ್ ಸೋಡಾ ಫ್ರಿಜ್ಜಲ್ಲಿ ಇಡಲ್ಲ ಇಲ್ಲ ಅನ್ನೋರು ಈ ಥರ ಟಿಶ್ಯೂ ಪೇಪರ್ ಇರುತ್ತಲ್ಲ, ಟಿಶ್ಯೂ ಪೇಪರ್ನ ಸ್ವಲ್ಪ ನೀರು ನೋಡಿ ಈ ಥರ ಚಿಮ್ಸ್ಕೊಂಡು ಈ ಥರ ಮಾಡಿ ಒಂದು ಬಟ್ಲಲ್ಲಿ ಫ್ರಿಜ್ ಒಳಗಡೆ ಇಡಬೇಕು. ಇದು ಒಂದು ಸೈಡಲ್ಲಿ ಇಟ್ಬಿಟ್ರೆ ಇದು ಸೋಡಾ ಅಥವಾ ಈ ಟಿಶ್ಯೂ ಪೇಪರ್. ಟಿಶ್ಯೂ ಪೇಪರ್ ನಾನು ವೀಡಿಯೋದಲ್ಲಿ ನೋಡಿದ್ದು, ನಾನು ಇದುವರೆಗೂ ನಾನು ಈ ಥರ ನಾನು ಯೂಸ್ ಮಾಡಿಲ್ಲ, ನಿಮಗೆ ನಾನು ತೋರಿಸ್ತಾ ಇದ್ದೇನೆ. ನಾನು ಯಾವಾಗಲೂ ಈ ಥರ ಬೇಕಿಂಗ್ ಸೋಡಾ ಹಾಕ್ತೇನೆ, ಇಟ್ಬಿಟ್ಟು ಈ ಥರ ಫ್ರಿಜ್ಜಲ್ಲಿ ಇಡ್ತೇನೆ, ಯಾವ ವಾಸನೆ ಕೂಡ ಬರಲ್ಲ ಫ್ರಿಜ್ ಒಳಗಡೆ. ನೋಡಿ, ನೋಡಿ, ಹಾಲು ಬಿಸಿ ಮಾಡುವಾಗ ಡೈರೆಕ್ಟಾಗಿ ಹಾಲು ಹಾಕೋಬೇಡಿ, ಯಾಕಂದರೆ ಲಾಸ್ಟಲ್ಲಿ ಸೀದೋದ್ರೆ ಪಾತ್ರೆಗಳು ಉಜ್ಜೋಕ್ಕಾಗಲ್ಲ. ಮತ್ತು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಹಾಲು ಬಿಸಿ ಇಡಿ ಯಾವಾಗ್ಲೂ. ಮತ್ತೊಂದು ಟಿಪ್ಸ್ ನಿಮಗೆ, ಪನ್ನೀರ್ ತೊಗೊಬಂದ್ಬಿಟ್ಟು ನೀವು ಸ್ವಲ್ಪ ಯೂಸ್ ಮಾಡಿರ್ತೀರ, ಇನ್ನು ಸ್ವಲ್ಪ ಮಿಕ್ಕೋಗಿರುತ್ತೆ, ಅದನ್ನು ಫ್ರೆಶ್ ಆಗಿ ನಾವು ಜಾಸ್ತಿ ದಿನ ಹೆಂಗಿಡಬೇಕು ಅಂತ ಹೇಳ್ಬಿಟ್ಟು ನಾನು ಟಿಪ್ಸ್ ನಾನು ಹೇಳ್ತಾ ಇದ್ದೇನೆ. ನೋಡಿ, ಇಷ್ಟು ನನಗೆ ಉಳಿದಿತ್ತು, ಜಾಸ್ತಿ ಆಗಿತ್ತು. ಒಂದು ಬಾಕ್ಸ್ ತಗೊಳ್ಳಿ, ಬಾಕ್ಸಲ್ಲಿ ಈ ಥರ ಹಾಕ್ಕೊಂಡು ಇದು ಮುಳುಗಷ್ಟು ನೀರು ಹಾಕ್ಕೋಬೇಕು. ಪನ್ನೀರಾಗಲಿ ಬಟರ್ ಆಗಲಿ ಈ ಥರ ಮುಳುಗಷ್ಟು ನೀರು ಹಾಕ್ಕೊಂಡು ಈ ಥರ ಕ್ಲೋಸ್ ಮಾಡಿ ಈ ಥರ ಇಟ್ಕೊಬಿಟ್ರೆ ನಿಮಗೆ ಫ್ರೆಶ್ ಆಗಿರುತ್ತೆ. ಪನ್ನೀರಾಗಲಿ ಬಟರ್ ಆಗಲಿ ಈ ಥರ ನೀರು ಹಾಕ್ಕೊಂಡು ಇಟ್ಕೊಂಡ್ರೆ ಫ್ರೆಶ್ ಆಗಿರುತ್ತೆ. ಮತ್ತು ನೀವು ಯೂಸ್ ಮಾಡೋವಾಗ ನೀವು ಡೇ ಬೈ ಡೇ ನೀರು ಚೇಂಜ್ ಮಾಡ್ತಾನೇ ಇರಬೇಕು, ಆವಾಗ ಮಾತ್ರ ಫ್ರೆಶ್ ಆಗಿರುತ್ತೆ, ಇಲ್ಲಾಂದರೆ ಫ್ರೆಶ್ ಆಗಿರಲ್ಲ, ಹಾಳಾಗುತ್ತೆ ಪನ್ನೀರಾಗಲಿ ಬಟರ್ ಆಗಲಿ. ದಿನ ದಿನ ನೀವು 24 ಅವರ್ಸ್ ಆದಮೇಲೆ ನೀರು ಚೇಂಜ್ ಮಾಡ್ತಾನೇ ಇರಬೇಕು, ಪನ್ನೀರಾಗಲಿ ಬಟರ್ ಆಗಲಿ. ಒಂದು ಟಿಪ್ಸು, ನಿಮ್ಮ ಮನೆಗೆ ಚಾಕುಗಳೆಲ್ಲನೂ ತರಕಾರಿಗಳೆಲ್ಲ ಕಟ್ ಮಾಡ್ತಾ ಇರಲ್ಲ, ಮೊಂಡಾಗೋಗಿರುತ್ತೆ. ಅರ್ಜೆಂಟಾಗಿ ಸಿಗಬೇಕಂದ್ರೆ ಆ ಚಾಕು ಶಾರ್ಪ್ ಮಾಡೋರು ಬರಲ್ಲ. ನಾವು ಮನೇಲಿ ಹೆಂಗೆ ಚಾಕು ಶಾರ್ಪ್ ಮಾಡ್ಕೊಳೋದು ಅಂತ ಹೇಳಿದ್ರೆ ನಾನು ತೋರಿಸ್ತೀನಿ. ಯೂಸಲಿ ಇದು ಪಿಂಗಾಣಿದು ನಿಮ್ಮ ಮನೆಗೆ ಎಲ್ಲರ ಮನೆಗೂ ಇರುತ್ತೆ, ಒಡೆದೋಗಿರೋದು, ಯೂಸ್ ಮಾಡದಿರೋದು ಎಲ್ಲ ಮನೆಗೂ ಇರುತ್ತೆ. ಈ ಪಿಂಗಾಣಿದು ಗ್ಲಾಸ್ ಆಗಲಿ ಪ್ಲೇಟ್ ಆಗಲಿ ಏನೇ ಇದ್ರೂ ನೋಡಿ ಈ ಥರ ಮಾಡಿ ಡೈಲಿ ನೀವು ತರಕಾರಿ ಯಾವಾಗ ಬೇಕಾದ ವೆಜಿಟೇಬಲ್ಸ್ನ ಕಟ್ ಮಾಡ್ಕೋಬೋದು. ತುಂಬಾ ತುಂಬ ಶಾರ್ಪ್ ಆಗುತ್ತೆ. ಚಾಕು ಶಾರ್ಪ್ ಮಾಡೋರಿಗೆ ಕಾಯಬೇಕಂತ ಏನಿಲ್ಲ. ಈ ಥರ ಒಂದು ಪಿಂಗಾಣಿದು ಒಂದು ಏನಾದರೂ ಇದ್ದರೆ ಈ ಥರ ಮಾಡಿಕೊಂಡು ಶಾರ್ಪ್ ಮಾಡ್ಕೊಂಡು ನಾವೇ ಯೂಸ್ ಮಾಡ್ಕೋಬೋದು. ಚಾಕು ಒಂದೇ ಅಲ್ಲ, ಕತ್ರಿ ಸಹ ನಾವು ಶಾರ್ಪ್ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಶಾರ್ಪ್ ಆಗುತ್ತೆ.
ಎಷ್ಟು ಯೂಸ್ಫುಲ್ ಟಿಪ್ಸ್ಗಳಲ್ವ ಇದು. ಆದಷ್ಟು ಶೇರ್ ಮಾಡಿ, ಎಲ್ಲರಿಗೂ ಯೂಸ್ ಆಗಲಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ಟಿಪ್ಸ್ಗಳನ್ನ ನಾನು ಯೂಸ್ ಆಗೋ ಟಿಪ್ಸ್ಗಳನ್ನ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೇನೆ. ದಯವಿಟ್ಟು ಸಪೋರ್ಟ್ ಮಾಡಿ. ನೋಡಿ ಎಷ್ಟು ಯೂಸ್ ಆಗುತ್ತೆ ನೋಡಿ, ಶಾರ್ಪ್ ಆಗುತ್ತೆ. ಈ ಥರ ಮಾಡಿದ್ರೆ ನೀವು ಚಾಕು ಶಾರ್ಪ್ ಮಾಡೋರಿಗೆ ಕಾಯಬೇಕಂತ ಏನಿಲ್ಲ, ಈ ಥರ ಪಿಂಗಾಣಿದಲ್ಲಿದ್ರೂ ಶಾರ್ಪ್ ಆಗುತ್ತೆ. ಒಂದು ಟಿಪ್ಸು ನೋಡಿ, ಮಿಕ್ಸಿ ಜಾರ್ ಎಷ್ಟೇ ನೀವು ಪೇಸ್ಟ್ ಮಾಡಿದ್ರು ತೆಂಗಿನಕಾಯಿ ಅದೆಲ್ಲ ದಪ್ಪ ದಪ್ಪನೇ ಇರುತ್ತೆ, ಈ ಬ್ಲೇಡು ಶಾರ್ಪ್ ಇರಲ್ಲ. ನಾವು ಮನೆಯಲ್ಲೇ ಹಿಂಗೆ ಶಾರ್ಪ್ ಮಾಡ್ಕೊಳೋದು ಅಂತ ಹೇಳ್ಬಿಟ್ಟು ನಾನು ಇವಾಗ ತೋರಿಸ್ತೇನೆ. ಎಲ್ಲರ ಮನೆಗೂ ಮೊಟ್ಟೆನ ಯೂಸ್ ಮಾಡ್ತೀರಾ. ಈ ಮೊಟ್ಟೆ ಸಿಪ್ಪೆನ ಬಿಸಾಕ್ಬಿಡ್ತೀರ. ಇದರಲ್ಲಿ ಎಷ್ಟು ಯೂಸ್ಫುಲ್ ಇದೆ ಗೊತ್ತಾ? ಇದನ್ನು ಹಾಕೊಂಡು ಇದನ್ನು ಪೌಡ್ರು ಮಾಡಿಕೊಂಡ್ರೆ ಈ ಬ್ಲೇಡ್ಗಳು ಶಾರ್ಪ್ ಆಗುತ್ತೆ. ಮತ್ತು ಈ ಮೊಟ್ಟೆ ಸಿಪ್ಪೆ ನಿಮಗೆ ನೆಕ್ಸ್ಟ್ ನಿಮ್ಗೆ ತೋರಿಸ್ತೀನಿ, ಈ ಯಾವುದು ನಿಮಗೆ ವೇಸ್ಟ್ ಆಗಲ್ಲ, ಯೂಸ್ ಆಗುತ್ತೆ. ಇದನ್ನು ನಾನು ಫುಲ್ ಪೌಡ್ರ್ ಮಾಡ್ಕೊಬರ್ತೇನೆ. ನೋಡಿ, ಫುಲ್ ಪೌಡ್ರ್ ಮಾಡ್ಕೊಬಂದಿದ್ದೇನೆ. ಅವಾಗ ಪದೇ ಪದೇ ನೀವು ಈ ಥರ ಮಾಡಿಕೊಂಡ್ರೆ ಬ್ಲೇಡ್ಗಳು ಶಾರ್ಪ್ ಆಗುತ್ತೆ. ಮಸಾಲೆ ಎಲ್ಲ ರುಬ್ಬಾಗಿದ್ದರೆ ಅದು ತುಂಬ ಪೇಸ್ಟ್ ಚೆನ್ನಾಗಾಗುತ್ತೆ. ಈ ಪೌಡ್ರು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಇದರಲ್ಲೂ ಒಂದು ಯೂಸ್ಫುಲ್ ಒಂದು ಇದೆ ಟಿಪ್ಸು, ತೋರಿಸ್ತೇನೆ ಬನ್ನಿ. ಎಲ್ಲರ ಮನೆಗೂ ಗಿಡಗಳಿರುತ್ತೆ. ಈ ಪೌಡ್ರನ್ನ ಏನು ಮಾಡ್ತೀರಾ ನೀವು ರೀಪೋರ್ಟ್ ಮಾಡೋವಾಗೆಲ್ಲನೂ ಈ ಮಣ್ಣು ಜೊತೆ ಮಿಕ್ಸ್ ಮಾಡ್ಕೊಂಡು ಮೊಟ್ಟೆನ ಮಿಕ್ಸ್ ಮಾಡ್ಕೊಂಡು ಹಾಕೋಬೋದು. ಇಲ್ಲ ಅಂದರೆ ಈ ಬೇರು ಇದೆಯಲ್ಲ ಎಡ್ಜಿಂಗಲ್ಲಿ ಸ್ವಲ್ಪ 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 ಹಾಕೋಬೋದು. ಎಲ್ಲ ಗಿಡಕ್ಕೂ ಕೀಟಾಣುಗಳು ಮತ್ತು ಹುಳುಗಳು ಏನೂ ಬರಲ್ಲ, ಗಿಡಗಳು ಸೇಫಾಗಿರುತ್ತೆ. ಮತ್ತು ಮೊಟ್ಟೆ ಹಾಕಿದ್ರೆ ನಮ್ಗೆ ಹೆಂಗೆ ಮೊಟ್ಟೆ ತಿಂದರೆ ಪ್ರೋಟೀನ್ ಸಿಗುತ್ತೆ, ಗಿಡಗಳಿಗೂ ಆ ಥರನೇ. ನಾವು ಬಿಸಾಡೋದ್ರಲ್ಲಿ ನಾವು ಗಿಡಗಳಿಗೆ ತರಕಾರಿಗಳು ಮತ್ತು ವೆಜಿಟೇಬಲ್ಸು, ಈ ಟೀ ಪೌಡ್ರುಗಳು, ನೀವು ಟೀ ಮಾಡಿ ಇದು ಮಾಡಿರ್ತೀರ, ಟೀ ಕಾಫಿ ಮಾಡಿ ವೇಸ್ಟ್ ಮಾಡ್ತೀರ ನೋಡಿ ತೊಳೆಯೋವಾಗ, ಅದನ್ನು ಒಣಗಿಸ್ಬಿಟ್ಟು ನೀವು ಗಿಡಕ್ಕೆ ಹಾಕಿದ್ರೆ ತುಂಬಾ ತುಂಬ ನಮ್ಗೆ ಗೊಬ್ಬರ ಕೊಡೋದೇ ಬೇಡ, ತುಂಬಾ ತುಂಬ ಯೂಸ್ ಆಗುತ್ತೆ ಗಿಡಗಳಿಗೆ. ನೋಡಿ ಎಷ್ಟು ಯೂಸ್ ಆಗುತ್ತೆ ನೋಡಿ, ಯಾವುದು ವೇಸ್ಟ್ ಆಗಿಲ್ಲ, ಎಲ್ಲ ಯೂಸ್ಫುಲ್ ಟಿಪ್ಸು. ನೋಡಿ, ನಾನು ಪ್ರತಿಯೊಂದು ಸಲಿನೂ ಈ ಥರ ಮೊಟ್ಟೆ ಆಗಲಿ ತರಕಾರಿ ಸಿಪ್ಪೆಗಳಾಗಲಿ ಯಾವುದನ್ನು ನಾನು ವೇಸ್ಟ್ ಮಾಡಲ್ಲ, ಎಲ್ಲ ನನ್ನ ಗಿಡಕ್ಕೆ ನಾನು ಹಾಕ್ತೇನೆ ಪಾಟ್ಗಳಿಗೆ ರೀಪೋರ್ಟ್ ಮಾಡುವಾಗ ಎಲ್ಲನೂ.
ನೋಡಿ, ಟೀ ಮಾಡ್ತೀವಲ್ಲ, ಟೀ ಮಾಡುವಾಗ ಅದನ್ನು ಚೆನ್ನಾಗಿ ಒಂದೆರಡು ಸಲ ತಣ್ಣೀರಲ್ಲಿ ತೊಳ್ಕೊಂಡು, ಯಾಕಂದರೆ ಸಕ್ಕರೆ ಅಂಶ ಇರುತ್ತೆ, ಇರುವೆಗಳು ಬಂದ್ಬಿಡುತ್ತೆ ಅಂತ ಒಂದೆರಡು ಸಲ ನೀರಲ್ಲಿ ತೊಳ್ಕೊತೀನಿ ನಾನು. ಆಮೇಲೆ ಈ ಥರ ಒಣಗಿಸಿಕ್ಕೋತೀನಿ. ಇವಾಗ ಹೆಂಗೆ ನಾನು ಮೊಟ್ಟೆ ಸಿಪ್ಪೆ ಹಾಕಿದೆ ನಾನು ಪೌಡ್ರು ಮಾಡಿಬಿಟ್ಟು, ಆ ಥರ ಬುಡಕ್ಕೆ ನಾನು ಇದು ಟೀ ಪುಡಿ ಇದು ಹಾಕ್ತೀನಿ. ಸ್ವಲ್ಪ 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 ಉದುರಿಸ್ತೀನಿ ಎಲ್ಲ ಪಾಟ್ಗಳಿಗೆ. ಗಿಡಗಳು, ಹೂಗಳು, ಹಣ್ಣುಗಳು ತುಂಬ ಚೆನ್ನಾಗಿ ಬರುತ್ತೆ. ನಾನು ಯಾವುದೂ ವೇಸ್ಟ್ ಮಾಡಲ್ಲ. ಫಿಲ್ಟ್ರ್ ಕಾಫಿ ಮಾಡ್ತೀವಲ್ಲ, ಆ ಫಿಲ್ಟ್ರ್ ಕಾಫಿಯಲ್ಲೂ ಕಾಫಿ ಪುಡಿ ಎಲ್ಲ ಮಿಕ್ಕೋಗುತ್ತೆ. ಆ ಕಾಫಿ ಪುಡಿಯನ್ನು ಯೂಸ್ ಮಾಡ್ಕೋಬೋದು, ಟೀ ಪುಡಿನೂ ಯೂಸ್ ಮಾಡ್ಕೋಬೋದು. ನೋಡಿ, ಇಷ್ಟು ಒಳ್ಳೆ ಒಳ್ಳೆ ಟಿಪ್ಸ್ಗಳು ಶೇರ್ ಆಗ್ತಾಯಿದೆ ಅಲ್ವಾ. ನೀವು ನಿಮ್ಮ ಮನೆಗೆ ಟ್ರೈ ಮಾಡಿ, ಆದಷ್ಟು ಶೇರ್ ಮಾಡಿ. ದಯವಿಟ್ಟು ನಿಮಗೆ ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಶೇರ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಲೈಕ್ ಆ್ಯಂಡ್ ಕಮೆಂಟ್ ಮಾಡಿ. ಈ ವಿಡಿಯೋ ಯಾರ್ಯಾರು ನೋಡಿ ಸಪೋರ್ಟ್ ಮಾಡಿದ್ದಾರೆ ಅವರಿಗೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು ನಿಮಗೆ. Thank you.